ಹಾಯ್ ವಿಶ್ವನಾಥ್ ಅವರೇ, ನಮಸ್ಕಾರ. 63ನೇ ಹುಟ್ಟುಹಬ್ಬದ ಶುಭಾಶಯಗಳು. ನನಗೂ 63 ಈ ವರ್ಷ. ಸೊ ಇಬ್ಬರಿಗೂ ಒಂದೇ ಏಜು. ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಬಡವ ಮಕ್ಕಳಿಗೆಲ್ಲ ಸೈಕಲ್ ವಿತರಣೆ ಕೊಟ್ಟು, ಅಂದರೆ ಈಗ ನಮ್ಮ ಹತ್ರ ಸೈಕಲ್ ಇರಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬೇಕಂತ ಆಸೆ ಇರುತ್ತೆ, ಅವರೆಲ್ಲ ಕೊಟ್ಟವ್ರೆ. ಅವ್ರ ಹುಟ್ಟುಹಬ್ಬ ದಿನ 50ಕ್ಕಿಂತ ಹೆಚ್ಚು ಸೈಕಲ್ ಕೊಟ್ಟವ್ರೆ.
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಜನಮೆಚ್ಚಿದ ನಾಯಕನ ಬರ್ತ್ಡೇ ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಯಾವುದೇ ಮುಖ್ಯಮಂತ್ರಿಗೂ ಇಷ್ಟೊಂದು ಜನ ಸೇರ್ತಾರ ಇಲ್ವೋ ಗೊತ್ತಿಲ್ಲ, ಆದರೆ yelahanka MLA Vishwanath ರವರ ಹುಟ್ಟುಹಬ್ಬಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ನೂರಾರು ಸಾವಿರಾರು ಜನರಿಗೆ ವಿವಿಧ ರೀತಿಯ ಸಾಧನ ಸಲಕರಣೆ, ಹಣ್ಣಿನ ಗಿಡ ನೀಡಿದ್ದು ವಿಶ್ವನಾಥರ ಬರ್ತ್ಡೇಯ ವಿಶೇಷ. ರಾಜಕೀಯ ನಾಯಕರು ಪಾರ್ಟಿ ಮೋಜು ಮಸ್ತಿಯ ಈ ಕಾಲದಲ್ಲಿ MLA ಜನರ ಜೊತೆ ಹುಟ್ಟುಹಬ್ಬ ಆಚರಿಸಿಕೊಳ್ಳೋದು ಅಪರೂಪ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ವಿಶ್ವಣ್ಣರವರು ಬಹಳ ವಿಶೇಷವಾಗಿ ವಿನೂತನವಾಗಿ ಸಾರ್ವಜನಿಕರ ಮಧ್ಯೆ ಕಾರ್ಯಕರ್ತರ ನಡುವೆ ನಿಂತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇರ್ತಕ್ಕಂಥ ನೀವೆಲ್ಲ ನೋಡಿದ್ದೀರಿ. ನೀವು ಇವತ್ತು ಬರೀ ಹುಟ್ಟುಹಬ್ಬ ಅಲ್ಲ, ನೀವೆಲ್ಲ ನೋಡಿದಾಗೆ ವಿಕಲಚೇತನರಿಗೆ 3 ವೀಲರ್ಗಳನ್ನು ಕೊಡ್ತಕ್ಕಂಥದ್ದು, ದಿನದ ಪತ್ರಿಕೆಯನ್ನು ವಿತರಣೆ ಮಾಡ್ತಕ್ಕಂಥವ್ರಿಗೆ ಬೈಸಿಕಲ್ನ ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಬ್ಯೂಟಿಷಿಯನ್ ಮಾಡ್ತಕ್ಕಂಥವ್ರಿಗೆ ಸ್ವತಃ ತಮ್ಮ ಟ್ರಸ್ಟಿಂದ 1000 ಜನರಿಗೆ ಒಟ್ಟಿಗೆ ವಿಶೇಷವಾದ ಕಿಟ್ಟನ್ನು ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ತಮ್ಮ ಟ್ರಸ್ಟಿಂದನೇ ಟ್ರೈನಿಂಗ್ ಕೊಟ್ಟಿರ್ತಕ್ಕಂಥ ಹೆಣ್ಣುಮಕ್ಕಳು ಸ್ವಾವಲಂಬಿಗಳಾಗಬೇಕು ಅನ್ನೋ ದೃಷ್ಟಿಯಿಂದ 1000ಕ್ಕೂ ಹೆಚ್ಚು ಹೊಲಿಗೆ ಯಂತ್ರಗಳನ್ನ ಕೊಟ್ಟಿರ್ತಕ್ಕಂಥದ್ದು, ರಕ್ತದಾನ ಮಹಾದಾನ ಅಂತ ಹೇಳಿ ಸ್ವತಃ ಅವರು ಸೇರಿದಾಗೆ 1200ಕ್ಕೂ ಹೆಚ್ಚು ವಿವಿಧ ಬೇರೆ ಬೇರೆ ಇಲಾಖೆಗಳನ್ನ ಕರೆದು ರಕ್ತದಾನವನ್ನು ಮಾಡಿರ್ತಕ್ಕಂಥದ್ದು ಮತ್ತು ರೈತರು ಹಸಿರು ಕಾಪಾಡಬೇಕು, ಹಸಿರಿರಬೇಕು ಈ ದೇಶದಲ್ಲಿ ಅಂತೇಳಿ 5,000ಕ್ಕೂ ಹೆಚ್ಚು ಹಣ್ಣಿನ ಸಸಿಗಳನ್ನ ವಿತರಣೆ ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಆ ಕಾರಣಕ್ಕಾಗಿ ನಾವೆಲ್ಲ ಹೇಳ್ತಕ್ಕಂಥದ್ದು, ಕಾರ್ಯಕರ್ತರು ಮತ್ತು ಲೀಡರ್ ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು, ಭಗವಂತ ಸನ್ಮಾನ್ಯ ವಿಶ್ವಣ್ಣರವರಿಗೆ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಅವ್ರಿಗಿನ್ನೂ ಜನರ ಕೆಲಸ ಮಾಡಲಿಕ್ಕೆ, ಬಡವರ ಕೆಲಸ ಮಾಡಲಿಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡಲಿ, ಇನ್ನು ಮುಂದೆ ಅವರು ಕರ್ನಾಟಕ ರಾಜ್ಯದಂಥ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತಕ್ಕಂಥ ಮಾತನ್ನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ವಿಶ್ವನಾಥ್ ಎಲ್ಲರಿಗಿಂತ ಭಿನ್ನವಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ವಿಶೇಷ ಚೇತನರಿಗೆ 28 ತ್ರಿಚಕ್ರ ವಾಹನ, ಪೇಪರ್ ವಿತರಣೆ ಮಾಡುವ 50 ಜನ ಹುಡುಗರಿಗೆ ಸೈಕಲ್, ಮಹಿಳೆಯರಿಗೆ 500 ಟೈಲರಿಂಗ್ ಯಂತ್ರ, 120 ಅಂಗನವಾಡಿಗಳಿಗೆ LED smart TV, 300 beautician kit, ಸರ್ಕಾರಿ ಶಾಲಾ ಮಕ್ಕಳಿಗೆ 1 ಲಕ್ಷ ನೋಟ್ಬುಕ್ಸ್ ನೀಡಿದ್ದಾರೆ. ಕಾರ್ಮಿಕರಿಗೆ ಟೂಲ್ ಕಿಟ್ಸ್ ವಿತರಿಸಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮತ್ತು ಇತರೆ ನಿಗಮಗಳ ವತಿಯಿಂದ ಬಡ ಅರ್ಹರಿಗೆ ಸಬ್ಸಿಡಿಲಿ ಟೆಂಪೋ, ಕಾರ್, ಟೂರ್ ಟ್ಯಾಕ್ಸಿ ವಿತರಿಸಿ ಅವರ ಜೀವನಕ್ಕೆ ಜೀವನಾಧಾರವಾಗಿದ್ದಾರೆ.
ಈ ಗಾಡಿ ಕೊಡ್ತಾವ್ರೆ ನಮಗೆ. ಎಲ್ಲ ನಾನು ಎದ್ದು ಓಡಾಡ್ತಿರ್ಲಿಲ್ಲ. ಈ ಗಾಡಿ ಕೊಟ್ಟಿರೋದ್ರಿಂದ ನಾವೆಲ್ಲ ಓಡಾಡೋಕ್ಕೆ ಎಲ್ಲ ಅನುಕೂಲ ಆಗಿದೆ. ನಾವು ಎಲ್ಲಿ ಬೇಕಾದ್ರೂ ಅಲ್ಲಿ ಹೋಗಿ ಬರ್ಬೋದು. ವಿಶ್ವನಾಥ್ ಸರ್ ಎಲ್ಲರಿಗೂ ಒಳ್ಳೆಯ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವ್ರು ಹುಟ್ಟಿದ ಹಬ್ಬದ ದಿನದಿಂದ ನಮಗೆ ಅನುಕೂಲ ಎಲ್ಲ ಬಗೆ ಅನುಕೂಲ ಆಗಿದೆ. ನಮ್ಮೂರು ಗೌಡಣ್ಣ ನಮಗೆ ಗಾಡಿ ರೆಕಮೆಂಡೇಶನ್ ಮಾಡಿ ಗಾಡಿ ಕೊಡಿಸಿದ್ದಾರೆ.
ಯಲಹಂಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗ ಅಭಿವೃದ್ಧಿ ನಿಗಮದಿಂದ ಕಾರುಗಳು 3 ಲಕ್ಷ ಸಬ್ಸಿಡಿ, ಉಳ್ಕಿದ ಬ್ಯಾಂಕ್ ಲೋನ್ 10 ಲಕ್ಷ ಇದೆ ಸರ್. ಒಟ್ಟು ನಾವು ಗೂಡ್ಸ್ ಗಾಡಿ ಮತ್ತು ಕಾರುಗಳು ಸಬ್ಸಿಡಿ 3 ಲಕ್ಷ ಇದೆ ಸರ್. ಇವತ್ತು ವಿಶ್ವನಾಥ್ MLA ಇದಾರಲ್ಲ, ಹುಟ್ಟುಹಬ್ಬದ ಇದು ಪ್ರಸ್ತುತವಾಗಿ ಕೊಡ್ತಾ ಇದೀವಿ ಸರ್.
ಬೆಂಗಳೂರಿನ 10ಕ್ಕೂ ಹೆಚ್ಚು ಪ್ರಸಿದ್ಧ ಆಸ್ಪತ್ರೆಗಳ ವತಿಯಿಂದ ಬೃಹತ್ ಆರೋಗ್ಯ ಶಿಬಿರವನ್ನ ಬರ್ತ್ಡೇ ಅಂಗವಾಗಿ ಆಚರಿಸಲಾಗಿತ್ತು. ಅನೇಕ ಬಗೆಯ ಸಮಸ್ಯೆಗಳಿಗೆ ಸಾವಿರಾರು ಜನ ಆರೋಗ್ಯ ಶಿಬಿರದಲ್ಲಿ ಚಿಕಿತ್ಸೆಯ ಲಾಭ ಪಡ್ಕೊಂಡ್ರು. ಇನ್ನು ಬೃಹತ್ ರಕ್ತದಾನ ಶಿಬಿರದಲ್ಲಿ ಯಲಹಂಕ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಿಂದ ಸಾವಿರಾರು ಜನ ರಕ್ತದಾನ ನೀಡಿ 2110 ಯೂನಿಟ್ ರಕ್ತ ಸಂಗ್ರಹ ಆಗಿತ್ತು. ಯಲಹಂಕದಿಂದ ಸಿಂಗನಾಯಕನಹಳ್ಳಿಯ ರಮಡಾ ರೆಸಾರ್ಟ್ವರೆಗೂ ವಿಶ್ವನಾಥ್ರವರ ಬರ್ತ್ಡೇಗೆ ವಿಶ್ ಮಾಡುವ ಫ್ಲೆಕ್ಸ್ಗಳು ರಸ್ತೆಯ ಇಕ್ಕೆಲಗಳಲ್ಲಿ ಫ್ಲೆಕ್ಸ್ಗಳು ರಾರಾಜಿಸುತ್ತಿದ್ವು.
ಇವತ್ತು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತಾರಲ್ಲ, ಹಾಗೆ ಯಲಹಂಕದಲ್ಲಿ ಜಾತ್ರೆ ನಡೀತಾ ಇದೆ. ನಮ್ಮ ಶಾಸಕರು ಹುಟ್ಟುಹಬ್ಬ ಅಂತ ಮಾಡ್ಕೊಳ್ಳೋದಲ್ಲ, ಎಲ್ಲರೂ ಸೇರುವಂಥ ಒಂದು ಕಾರ್ಯಕ್ರಮ ಅಂತ ಈ ಒಂದು ಹುಟ್ಟುಹಬ್ಬನ ಮಾಡ್ತಾ ಇದ್ದಾರೆ ಅಷ್ಟೇ. ತುಂಬ ಜನರ ಅಭಿಮಾನ, ಪ್ರೀತಿ, ವಿಶ್ವಾಸ ನಮ್ಗೆ ಗೊತ್ತಾಗುತ್ತೆ. ಯಲಹಂಕದಿಂದ ಬಂದರೆ ಬರೀ ಕಟೌಟ್ಸು, ಆ ಕಡೆ ಈ ಕಡೆ ನೋಡಿದ್ರೆ ಬರೀ ನಮ್ಮ ಶಾಸಕರೇ ಕಾಣ್ತಾರೆ.
ವಿಶ್ವನಾಥರು ಶಾಸಕರಾಗಿ 18ನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಕ್ಷೇತ್ರದ ಜನರನ್ನ ಒಂದ್ ಕಡೆ ಸೇರಿಸಿ ವರ್ಷಕ್ಕೊಮ್ಮೆ ಭರ್ಜರಿ ಭೋಜನ ಹಾಕುವ ಭಾಗ್ಯ ನನ್ನದು ಅಂತ ಜನರಿಗೆ ಕೃತಜ್ಞತೆ ತಿಳಿಸಿದ್ದಾರೆ. ಇನ್ನು ವರ್ಷದಿಂದ ವರ್ಷಕ್ಕೆ ವಿಶ್ವನಾಥರ ಬರ್ತ್ಡೇಗೆ ಬರೋರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ.
ವಿಶ್ವಣ್ಣವರು ನಮ್ಮ ಗುರುಗಳು. ರಾಜಕೀಯವಾಗಿ ನಾವೇನು ಇಲ್ಲದೆ ಇರೋಂಥ ಸಮಯದಲ್ಲಿ ನಮ್ಮ ಕೈ ಹಿಡ್ದಿರೋಂಥವ್ರು. ಮುಂದಿನ ದಿನದಲ್ಲಿ ಇಂಧನ ಖಾತೆನೋ ರೆವೆನ್ಯೂ ಮಿನಿಸ್ಟ್ರು ಸಚಿವರಾಗಿ ನಮ್ಮೆಲ್ಲರಿಗೂ ಇನ್ನೂ ಹೆಚ್ಚಿನ ಆಶೀರ್ವಾದ ಮಾಡಲಿ, ನಮ್ಮಂಥ ಇನ್ನೂ 10 ಜನ ಯುವಕರನ್ನ ಬೆಳೆಸಲಿ ಅಂತ ನಾವು ಅವರಿಂದ ಅಪೇಕ್ಷೆ ಪಡ್ತೀವಿ. ಯಲಹಂಕದ ಆಧುನಿಕ ಕೆಂಪೇಗೌಡರು, ನಮ್ಮ ನಾಯಕರು, ನನ್ನ ರಾಜಕೀಯ ಗುರುಗಳು ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ ಅಣ್ಣವರ ಒಂದು ಹುಟ್ಟುಹಬ್ಬ. ದೇವರು ಅವ್ರಿಗೆ ಇನ್ನೂ ಇವತ್ತಿಂದ ಇನ್ನೂ 100 ವರ್ಷ ಆಯುಸ್ ಕೊಟ್ಟು ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ, ಅವ್ರು ಮಾಡಿರೋಂಥ ಅಭಿವೃದ್ಧಿ, ಅವರು ಜನನ ನಡವಳಿಕೆ, ಜನಕ್ಕೆ ಸ್ಪಂದಿಸುವಂಥ ರೀತಿ. ಯಾಕಂದರೆ ನಾನು ಯಾವಾಗಲೂ ಹೇಳ್ತೀನಿ ಮುಂಚೆಯಿಂದನೂ, ಹಿಂಗೆ ರೋಡಲ್ಲಿ ಬೆಂಗಳೂರಿಂದ ಬಂದರೆ ಅವ್ರ ಮನೆ ಮುಂದೆ ಇರೋಷ್ಟು ಗಾಡಿಗಳು ಮಿನಿಸ್ಟ್ರ್ ಮನೆ ಮುಂದೆ ಇರ್ತೈತೋ ಇಲ್ವೋ, ಆ ರೀತಿ ಜನಸ್ಪಂದನೆ ಮಾಡಿರೋಂಥದ್ದೇ ಅವ್ರ ಶಕ್ತಿ. ಆ ಜನ ಅವ್ರಿಗೆ ಸದಾಕಾಲ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯು, ಅಧಿಕಾರ, ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಅವ್ರು ಬರಲಿ ಅಂತ ನಾನಂತೂ ಬೇಡ್ಕೊತೀನಿ ಸರ್.
ಈ ವರ್ಷ ಸುಮಾರು 30,000ರಿಂದ 40,000 ಜನ ಮಾಂಸದೂಟ ಮಾಡಿದ್ರೆ 5,000ರಿಂದ 10,000 ಜನ ಸಸ್ಯಾಹಾರ ಊಟದ ರುಚಿ ಸವಿದಿದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಪ್ರಾರಂಭವಾದ ಶುಭಾಶಯಗಳ ಮಳೆ ಮಧ್ಯಾಹ್ನ 3 ಗಂಟೆವರೆಗೂ ಸಾಗಿತು. ಒಟ್ಟಾರೆ 50,000ಕ್ಕೂ ಹೆಚ್ಚು ಜನರ ಸಮಾಗಮಕ್ಕೆ ಸಾಕ್ಷಿಯಾಗಿತ್ತು ವಿಶ್ವನಾಥ್ ಬರ್ತ್ಡೇ.
ಇವತ್ತು ಕಳೆದ 15ರಿಂದ 20 ವರ್ಷ ಏನವರು ಶಾಸಕರಾಗಿ ಅವ್ರು ಮಾಡ್ಕೊಂಬಂದಂಥ ಯಲಹಂಕವನ್ನು ಮೊದಲಿದ್ದ ಯಲಹಂಕಕ್ಕೂ ಇವತ್ತಿನ ಯಲಹಂಕಕ್ಕೂ ಭಾಳ ಬದಲಾವಣೆ ಆಗಿದೆ. ಹಾಗಾಗಿ ಈ ಅಭಿವೃದ್ಧಿಯೇ ಅವರ ಯುವಕರು ಇವತ್ತು ರಾಜಕೀಯಕ್ಕೆ ಬರಲಿಕ್ಕೆ ಕಾರಣ ಆಗಿದೆ.
ಬರ್ತ್ಡೇ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಮಾಜಿ ಸಿಎಂ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಶ್ವನಾಥ್ ರವರ ಎರಡೂ ಕಡೆಯ ಬೀಗರು ಹಾಗೂ ಹಾಲಿ ಸಚಿವ ಬೈರತಿ ಸುರೇಶ್, ಮಾಜಿ ಸಚಿವ ಅಶ್ವಥ್ ನಾರಾಯಣ್, ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಬಂದು ವಿಶ್ವನಾಥ್ರಿಗೆ ವಿಶ್ ಮಾಡಿದರು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಮತ್ತು ಯಲಹಂಕ ಕ್ಷೇತ್ರದ ಬಿಜೆಪಿಯ ಸಾವಿರಾರು ಜನ ಮುಖಂಡರು, ಸಾವಿರಾರು ಜನ ಕಾರ್ಯಕರ್ತರು ಬರ್ತ್ಡೇಗೆ ಕಳೆ ಕಟ್ಟಿದ್ರು.
ಜನಪ್ರಿಯ ಶಾಸಕರು, ಜನನಾಯಕರಾಗಿರುವಂತಹ ಎಸ್.ಆರ್. ವಿಶ್ವನಾಥ್ರವರ ಜನ್ಮದಿನ. ಹಾಗಾಗಿ ಜನ್ಮದಿನ ಸುಸಂದರ್ಭದಲ್ಲಿ ನಾನು ಕೂಡ ಈ ಸಂತೋಷ ಸಂದರ್ಭದಲ್ಲಿ ವಿಶ್ವಣ್ಣನ ಜೊತೆಲಿ ಇರಬೇಕು, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹರಿಸುವ ಮುಖೇನ ಮುಂದಿನ ದಿನಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆದು ಯಾವ ರೀತಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ಗಳಿಸ್ಕೊಂಡು ಈ ಕ್ಷೇತ್ರದ ಶಾಸಕರಾಗಿ ಇವತ್ತು ಜನಾನುರಾಗಿಯಾಗಿ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೋ, ಮುಂದೆ ಭಗವಂತ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಟ್ಟು ಬರೋದಿಂದಲ್ಲಿ ಸಚಿವರಾಗಿ ರಾಜ್ಯದ ಸೇವೆಯನ್ನು ಕೂಡ ಮಾಡ್ತಕ್ಕಂಥ ಒಂದು ಒಳ್ಳೆ ದಿನಗಳು ಕೂಡ ಬರಲಿ ಅಂತೇಳಿ ಸಂದರ್ಭ ಅವರು ಕೂಡ ಶುಭವನ್ನು ಹಾರೈಸ್ತಾ.
4 ಸಲ ಶಾಸಕರಾಗಿರೋ ವಿಶ್ವನಾಥ್ ರವರು ಮುಂದಿನ ಸಲಕ್ಕೆ ಸಚಿವರಾಗಿ ರಾಜ್ಯದ ಸೇವೆ ಮಾಡಲಿ ಎಂಬ ಜನರ ಆಸೆ ಈಡೇರಲಿ. Vishwa Bharathi ತಂಡದ ವತಿಯಿಂದ ಮತ್ತೊಮ್ಮೆ ಜನಮೆಚ್ಚಿದ ಶಾಸಕ ವಿಶ್ವನಾಥ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ. ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.